ಹೊಸಪೇಟೆ ಯುವಾಗೆ ಒಂದು ಚಪ್ಪಾಳೆ.
ಒಬ್ಬ ಒಳ್ಳೆ ಫೈಟರ್ ಆಗ್ಬೇಕು ಅನ್ನೋದು ಬೇಡ. ನನ್ನ ತಮ್ಮನಲ್ಲಿ ಕೆಲವು ಗುಣ ಇದೆ, ಎಷ್ಟೇ ಮೇಲ್ ಬಂದ್ರು ತಗ್ಗಿ ಬಗ್ಗಿ ನಡಿಬೇಕು, ಸರಳತೆಯಿಂದ ಇರಬೇಕು, ಕೊನೆವರೆಗೂ ಅಭಿಮಾನಿಗಳನ್ನ ದೇವರಾಗಿ ನೋಡ್ಬೇಕು, ನಾವು ಇರೋವರೆಗೂ ಸುತ್ತಮುತ್ತ ನಮ್ಮ ಜನಗಳನ್ನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆ ಗುಣಗಳು ಅವನು ಬಂದ್ಬಿಟ್ರೆ ನನಗೆ ಖುಷಿ ಆಗುತ್ತೆ, ಅಷ್ಟು ಸಾಕು ಅನ್ಸುತ್ತೆ ನನಗೆ. ನನ್ನ ತಮ್ಮನಿಂದ ಬೇರೆ ಏನು ಬೇಡ ನನಗೆ. ಅದು ಬಂದ್ಬಿಟ್ರೆ ನನ್ನ ತಮ್ಮನ ಮಗ ಅಂತ ಹೇಳಕ್ ತುಂಬಾ ಇಷ್ಟ ಆಗುತ್ತೆ ನನಗೆ. ಚೆನ್ನಾಗಿರು ಮಗನೇ, ಯಾವ ಯಾವ ಭಾರನೂ ತಲೆ ಮೇಲೆ ಹಾಕೋಬೇಡ, ಮುಂದೆ ಹೋಗ್ತಾ ಇರು. ಒಳ್ಳೆ ಪ್ರೊಡಕ್ಷನ್ ಸಿಕ್ಕಿದೆ, ಪಕ್ಕದಲ್ಲಿ ನಿಮ್ಮ ಅಮ್ಮ ಇದ್ದಾಳೆ, ಅಶ್ವಿನಿ ಇದ್ದಾಳೆ, ಜಾಲಿಯಾಗಿ ಹೋಗ್ತಾ ಇರು ಮಗನೇ, ಜಾಲಿಯಾಗಿ ಮಾಡು ಮಗನೇ. ಎಲ್ಲೇ ಹೋದ್ರು ಕಲಿಯೋದನ್ನ ಬಿಡಬೇಡ ಕಂದ. ಕಲಿಯುಗ ಇರೋವರೆಗೂ ಕಲಿಕೆ ಇದ್ದೇ ಇರುತ್ತೆ, ಕಲಿತಾ ಇರು ಮಗನೇ, ಚೆನ್ನಾಗಿ ಬೆಳಿ ಮಗನೇ, ದೇವ್ರು ಒಳ್ಳೇದ್ ಮಾಡು.
ಪೇಪರ್ ಇದೆ.
ನೀನ್ ಮಾತಾಡ್ತೀಯಪ್ಪ?
ಇದೆಯಾ? ಪೇಪರ್ ಅವಾಗ ಹಾಕಿ.
ಇನ್ಯಾವ್ದಾದ್ರು ಕೊಡ್ತೀನಿ, ಬರ್ಲಿಲ್ಲ ಅಂದ್ರೆ ಕೊಡು.
ಹೊಸಪೇಟೆಯ ಎಲ್ಲ ಚಿಕ್ಕಪ್ಪನ ಅಭಿಮಾನಿಗಳಿಗೆ,
ಕೊಡಿ, ಯಾವುದಿಲ್ಲ ಅಂತ ಕೊಡಿ.
ನೋಡ್ಬಿಟ್ಟು ಕೊಡ್ತೀನಿ.
ಯುವನ ಅಭಿಮಾನಿಗಳಿಗೆ, ನಮ್ಮ ತಂದೆಯ ಅಭಿಮಾನಿಗಳಿಗೆ ಮತ್ತು ನಮ್ಮ ಕುಟುಂಬದ ಅಭಿಮಾನಿಗಳಿಗೆ ನಮಸ್ಕಾರಗಳು. ಹೊಸಪೇಟೆಗೆ ಬಂದ್ರೆ ಒಂಥರ ನನ್ನ ಹುಟ್ಟೂರ್ಗ್ ಬಂದಂಗ ಅನ್ಸುತ್ತೆ. ಸೊ ಗುರು ಬಗ್ಗೆ ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ. ಇದು ನಮ್ಮಮ್ಮ ಹೇಳಿದ್ರು. ಸೊ ಗುರು ಮೊದಲನೇ ಸಲ ಹುಟ್ಟಿದಾಗ, ಫಸ್ಟ್ ಟೈಮ್ ಗುರುನ ನಮ್ಮ ತಾತ ನೋಡಿದಾಗ ನಮ್ ತಾತಂಗೆ ಅವ್ರ ತಂದೆ ನೆನ್ಪಿಗ್ ಬಂತಂತೆ. ಸೊ ಗುರು ಮತ್ತೆ ನಮ್ ಮುತ್ತಾತ ನೋಡಕ್ಕೆ ತುಂಬಾ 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 ಹೋಲಿಕೆ ಇದೆ. ಸೊ ಆಮೇಲೆ ಗುರುದು ಟ್ರೈಲರ್ ನೀವೆಲ್ಲ ನೋಡಿದಿರಲ್ಲ. ಸೊ ಗುರುದು ಒಂದೊಂದು ಒಂದ್ ಲುಕ್ ಇರ್ಬೋದು, ಆ ಪಂಚ್ ಇರ್ಬೋದು, ಆ ಫೈಟ್ ಇರ್ಬೋದು, ಎಲ್ಲದ್ರಲ್ಲೂ ಅಷ್ಟೊಂದು ಫೋರ್ಸ್ ಇದೆ. ಏನಕ್ಕಂದ್ರೆ ಗುರು ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿದಾನೆ, ಅಷ್ಟೊಂದು ತಯಾರಿ ಮಾಡಿದಾನೆ. ಅದು ಅವನ್ಗೋಸ್ಕರ, ನಮ್ಗೋಸ್ಕರ ಮತ್ತು ನಿಮ್ಗೋಸ್ಕರ. ಮತ್ತೆ ಅನಂತರಾಮ್ ಅವರು, ಗುರು ಅವರು, ಹೊಂಬಾಳೆ ಅವರು ಒಟ್ಟಿಗೆ ಬಂದಿದ್ದ ದಿನಾನೇ ಹೇಳ್ಬೋದು ಈ ಸಿನಿಮಾ ಸೂಪರ್ ಹಿಟ್ ಅಂತ. ನಾನೊಂದ್ ಎಲ್ಲಾರ್ಗು ಚಾಲೆಂಜ್ ಹೇಳ್ತೀನಿ, ಈ ಸಿನಿಮಾ ನೋಡಿ ಯಾರು ಕಣ್ಣೀರ್ ಹಾಕ್ದೆ ಆಚೆ ಬರಕ್ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಸಿನಿಮಾ. ಆಮೇಲೆ ನಾನು ಒಂದು ದೇವರಲ್ಲಿ ಏನ್ ಕೇಳ್ತೀನಿ ಅಂದ್ರೆ, ಪ್ರತಿಯೊಬ್ಬನಿಗೂ ಗುರು ತರ ಒಬ್ಬ ತಮ್ಮ ಸಿಗ್ಬೇಕು ಅಂತ. ಕೊನೆಗೆ ಒಬ್ಬನೇ ಯುವ, ಒಬ್ಬನೇ ಶಿವ, ಒಬ್ಬನೇ ಪರಮಾತ್ಮ.
ಅಲ್ಲ, ಎಂಥ ದೇವ್ರಂತ ಮಾತಾಡ್ಬಿಟ್ರಿ. ನನ್ಗೆ ಈ ಅಣ್ಣ ತಮ್ಮ ದೂರ ಇರೋದು ಒಂಥರ ಯಾಕೋ ಸರಿ ಅನ್ಸ್ತಿಲ್ಲ. ನಂಗ್ ಗೊತ್ತು ಯುವರಾಜ್ ಕುಮಾರ್ ಇಂಟ್ರೊಡಕ್ಷನ್ ಇದೆ, ಅವರ ಎಂಟ್ರಿ ಇದೆ, ಬಟ್ ತಂದೆ ತಮ್ಮ ಇದ್ದಾಗ ಬಂದು ಒಂದು ಅಪ್ಪಿಗೆ ಕೊಟ್ಬಿಟ್ರೆ. ನಂಗೆ ಇನ್ನೂ ನೆನಪಿದೆ ಅಪ್ಪಾಜಿ, ಆ ಕಡೆ ಈ ಕಡೆ ಬಂದು ವಿನಯ್ ಹಾಗೂ ಅವರು ಗುರು ಅವರು ನಟ ಸಾರ್ವಭೌಮ ಚಿತ್ರದ ಒಂದು ಆಡಿಯೋ ಲಾಂಚ್ ಅಲ್ಲಿ ಅವ್ರು ಮುತ್ಕೊಟ್ಟಿದ್ರು. ಅದೇ ಮಿಲನ ಇಲ್ಲಿ ಆಗ್ಬೇಕು.